ಎಲ್ಲ ಅಲ್ಲಿಗೆ ಬರ್ತಾವೆ. ಕರಿ ಶಾಸಕರು ಕರಿ. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದೀರಾ?
Thank you. Deepak Ramesh, SC department media spokesperson, convener ಆಗಿ ಕೆಲಸ ಮಾಡ್ತೀನಿ SC department.
Yes sir, ಹೇಳಿ. ಅಲ್ಲ, ಎಲ್ಲ ಕಡೆ ಹೋದಾಗ ನಾನು ಎಲ್ಲ ಅಧಿಕಾರಿಗಳಿಗೆ ಭೇಟಿಯಾಗಿ ಇಲ್ಲಿ ಏನು ಇನ್ನೋವೇಟಿವ್ ಏನೇನು ಐಡಿಯಾಸ್ ಇದ್ದರೆ ನಾವು ಬಾರೋ ಮಾಡಲಿಕ್ಕೆ ಒಂದು ಸ್ವಲ್ಪ ಚರ್ಚೆ ಮಾಡ್ತೀವಿ. ನಮ್ಮ ಇಲಾಖೆಯಿಂದ ವಿಶೇಷವಾಗಿ COಗಳಿಗೆ, SPಗಳಿಗೆ, DCಗಳಿಗೆ ಈ ನಮ್ಮ ಚೈಲ್ಡ್ ಲೇಬರ್ ಅವೇರ್ನೆಸ್ನ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಪ್ರತಿ 2 ತಿಂಗಳಿಗೆ ಒಂದ್ಸಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀವಿ. ಜನರಲಾಗಿ ಚರ್ಚೆ ಜಿಲ್ಲೆ ಬಗ್ಗೆ ಅವ್ರ ಜೊತೆ ಒಂದು ಸೌಜನ್ಯಕವಾಗಿ ನಾಷ್ಟ ಮಾಡೋದ್ರಿಂದ ನಮಗೂ ಇಲ್ಲಿ ಏನೇನೋ ಹೊಸತನದ ಏನಿದ್ರೆ ಕಲೀಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಅದಕ್ಕಾಗಿ ಭೇಟಿ ಆಗ್ತಕ್ಕಂಥದ್ದು.
ಬಾಂಬ್ ಸ್ಫೋಟ ಆಗಿದೆ ಸರ್. ಈ ತರ ಕೃತ್ಯಗಳು ಪದೇ ಪದೇ ನಡೀತಾ ಇದೆ ಸರ್ ದೇಶದಲ್ಲಿ.
ಕಳೆದ 10 ವರ್ಷದಿಂದ ಸುಮಾರು 24ರಿಂದ 25 ಈ ರೀತಿ ಬಾಂಬ್ ಸ್ಫೋಟಗಳಾಗಿದೆ. ವಿಶೇಷವಾಗಿ ಒಂದು 5-6 ಅಂತೂ ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಇದನ್ನು ಖಂಡಿಸ್ತೀವಿ. ಒಂದು ಪುಲ್ವಾಮ ಆಗಿರ್ಬೋದು, ಪೆಹಲ್ಗಾಮ್ ಆಗಿರ್ಬೋದು, ಬಾಲಾಕೋಟ್ ಆಗಿರ್ಬೋದು, ಉರಿ ಆಗಿರ್ಬೋದು, ಪಠಾನ್ಕೋಟ್ ಆಗಿರ್ಬೋದು, ಇವತ್ತಾಗಿರ್ತಕ್ಕಂಥ ಇನ್ಸಿಡೆಂಟ್, ನಿನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಆಗಿರ್ಬೋದು. ಯಾವಾಗಲೂ ಇಂಥ ಸಂದರ್ಭದಲ್ಲಿ ಇದರ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ನಾವು ಯಾವಾಗಲೂ ಸರ್ಕಾರದ ಪರವಾಗಿ ಇದೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದೇಶದ ಹಿತದೃಷ್ಟಿ ನಮಗೆ ಮುಖ್ಯ ಆಗಿರ್ತದೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ರಾಜಕೀಯ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಇಲ್ಲ, ಯಾವ ರೀತಿ ಎಚ್ಚರಿಕೆ ವಹಿಸಬೇಕು ಅಂತ ಸರ್, ಪದೇ ಪದೇ ಈ ತರ ಆಗ್ತಾನೆ ಇದೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ
ಅಲ್ಲ, ಈಗ ಅದರ ಬಗ್ಗೆ ಮಾತಾಡೋದು ಸರಿ ಇಲ್ಲ. I think we should not speak ನಾವು. It's a time consolidate ಆಗಿರಬೇಕು. ನಾವೆಲ್ಲ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಬೇಕು. ಅದಾದಮೇಲೆ ಡೆಫಿನೆಟ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ. ಆಮೇಲೆ ಇಡೀ ದೇಶ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇರ್ತದೆ. ಈಗ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ಸರಿಯಲ್ಲ.
ಉಗ್ರರ ಕೈಯಲ್ಲಿ ಮೊಬೈಲ್ ಸಿಗುತ್ತೆ, ಜೈಲಲ್ಲೇ ರಾಜಾತಿಥ್ಯ ಸಿಗುತ್ತೆ. ಈ ತರ ಪ್ರಕರಣಗಳು ಇವಕ್ಕೆಲ್ಲ ಇದಾಗ ಪುಷ್ಟಿ ಕೊಡ್ದಂಗ ಆಗ್ತಾ ಇದೆ.
ಅಲ್ಲ, ಥ್ರೂಔಟ್ the world, ಇದು ನಮ್ಮ ದೇಶ ಅಂತಲ್ಲ, ಎಲ್ಲದರಲ್ಲಿ ಇದೊಂದು ಆರ್ಗನೈಸ್ಡ್ ಕ್ರೈಮ್ ಎಲ್ಲ ಕಡೆ ಇದ್ದೇ ಇದೆ. ಈ ಆರ್ಗನೈಸ್ಡ್ ಕ್ರೈಮನ್ನ ಕಡಿವಾಣ ಹಾಕ್ಬೇಕಂತಂದ್ರೆ ಅಕಾರ್ಡಿಂಗ್ ಟು ಮೀ ಎಲ್ಲೋ ಒಂದು ಜಾಗದಲ್ಲಿ ಟ್ರಾನ್ಸ್ಪರೆನ್ಸಿ ಬರಬೇಕೆಂಬುದು ನಮ್ಮ ವಾದ. ಸೊ ಮೊನ್ನೆ ತಾನೇ ಇದ್ರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನೀವು ಮೊನ್ನೆ ನಮ್ಮ ಜೈಲ್ ಇನ್ಸಿಡೆಂಟ್ ಬಗ್ಗೆ ಹೇಳ್ತಿದ್ರಲ್ಲ, ನಮ್ಮ ಜೈಲ್ ಇನ್ಸಿಡೆಂಟ್ ಅಲ್ಲ ಇದು, ಶೇಮ್ ಆನ್ ಎ ಸಿಸ್ಟಮ್. ಯಾವುದೇ ಸರ್ಕಾರಗಳಿರಲಿ, I don't agree to it. ಇದಕ್ಕೆ ಸರ್ಕಾರ ಪರ್ಯಾಯವಾಗಿ ಒಂದು ಪರ್ಮನೆಂಟ್ ಆಗಿ ಇದನ್ನು ಸೊಲ್ಯೂಷನ್ ಆಗಬೇಕು ಅಂತಂದರೆ ಟ್ರಾನ್ಸ್ಪರೆನ್ಸಿ ಒಂದು ಕಾರಣ. It will be definitely helpful ಆಗುತ್ತೆ. ಸಂಬಂಧಪಟ್ಟಂಥ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳು ನಾನು ಮಾತನಾಡ್ತೀನಿ. ಆಬ್ವಿಯಸ್ಲಿ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ರಿ senior most, he has got lot of experience ಇದೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ಇದನ್ನು ಯಾವ ರೀತಿ ಕಡಿವಾಣ ಹಾಕಬೇಕು, ಕಮ್ಮಿ ಆಗಬೇಕು, ಝೀರೋ ಟಾಲರೆನ್ಸ್ ಆಗ್ತಕ್ಕಂಥದ್ದು ಮಾಡ್ತಾರೆ ಅಂತ ನನ್ನ ನಂಬಿಕೆ, ವಿಶ್ವಾಸ ಇದೆ.
ಸರ್, ಯಾಕಂದ್ರೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಹೇಳಿದ್ರು, ಸೂಚನೆ ಕೊಡ್ತು, ಜೈಲಲ್ಲಿ ಇಂಥ ಎಲ್ಲ ಇದನ್ನ ಇಷ್ಟಾದ್ರೂ ಕಡಿವಾಣ ಹಾಕಕ್ಕಾಗ್ತಾ ಇಲ್ವಾ? ಏನ್ ನಡೀತಾ ಇದೆ ಅಂತ?
ಯಾಕಂದರೆ ಕಮಿಟ್ಮೆಂಟ್ ಇರ್ತಕ್ಕಂಥ ಅಧಿಕಾರಿಗಳು ಕಮ್ಮಿ ಆಗ್ತಾ ಇದ್ದಾರೆ ಅಂತ ಅನ್ಬೋದ. ಯಾಕಂದರೆ ಈ ಥರ ಮಾಡ್ತಕ್ಕಂಥದ್ದಕ್ಕೆ ಎಲ್ಲೋ ಒಂದು ಜಾಗದಲ್ಲಿ ಕಮಿಟೆಡ್ ಆಫೀಸರ್ಸ್ಗಳು ಬೇಕೇ ಬೇಕು. ಸೊ I think ಅಂಥ ಆಫೀಸರ್ಸ್ನ ಹುಡುಕಬೇಕು. ಇಂಥ ಆಫೀಸರ್ಸ್ ಯಾರಂತ ಬೆಂಬಲ ಮಾಡ್ತಾರೆ ಅವರಿಗೆ ಕಡ್ಡಾಯವಾಗಿ ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಸರ್, ಮೊದಲೆಲ್ಲ ಬಾಂಬ್ ಸ್ಫೋಟಗಳು ಎಲ್ಲಿ ಸೆಕ್ಯೂರಿಟಿ ಇರ್ತಿರ್ಲಿಲ್ಲ, ಜಾಸ್ತಿ ಅಲ್ಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಕೆಂಪು ಕೋಟೆ ಬಳಿಯೇ ಆಗಿರುವಂತದ್ದು, ಇದರಿಂದಾಗಿ ಜನರಿಗೆ ಒಂದೊಂದಷ್ಟು ಆತಂಕ ಉಂಟಾಗ್ತಾ ಇಲ್ವಾ ಅಂತ ಹೇಳಿ.
ಅಲ್ಲ, ಖಂಡಿತವಾಗಿ ಆತಂಕ ಉಂಟಾಗತ್ತೆ. ಬಟ್ ಈ ಸಂದರ್ಭದಲ್ಲಿ ಬೇರೆ ಏನು ಮಾತನಾಡ್ಲಾರಂಗೆ ಈಗ ಸಾಲಿಡಿಟಿ ಇರಬೇಕು, ನಾವೆಲ್ಲ ಒಗ್ಗಟ್ಟಾಗಿರಬೇಕು, ಯಾರು ಮಾಡಿದ್ದಾರೆ ಅದನ್ನ ಪತ್ತೆ ಹಚ್ಚಬೇಕು. ಅದು ನಮ್ಮ ಈಗ ಮೊದಲನೇದು. ಆಮೇಲೆ ಅದ್ರ ಜೊತೆಗೆ ಇಡೀ ದೇಶದಲ್ಲಿ ನಾವೆಲ್ಲ ಸ್ವಲ್ಪ ಜಾಗೃತರಾಗಿರಬೇಕು. ಯಾವುದೇ ರೀತಿಯಾದ ಒಂದು ಆಸ್ಪದ, ಒಂದು ಸಸ್ಪೆಕ್ಟ್ ಏನನ್ನ ಕಂಡ್ರೆ ಒಬ್ರಿಗೊಬ್ಬರು ಕೋಆರ್ಡಿನೇಟ್ ಮಾಡ್ತಕ್ಕಂಥ ಸಂದರ್ಭ ಈಗ.
ಸರ್, ಬೆಂಗಳೂರಲ್ಲಿ ನಮಾಜ್ ಮಾಡುವಂತ ಕೆಲಸ ಆಗ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಕಾರ್ಯಕರ್ತರು. ಏರ್ಪೋರ್ಟ್ ನಲ್ಲಿ ನಮಾಜ್ ಮಾಡ್ತಾರೆ, RSS ಒಂದ್ ನ್ಯಾಯನ, ನಿಮ್ಮ ಇವ್ರಿಗೊಂದ್ ನ್ಯಾಯನ ಅಂತ ಪ್ರಶ್ನೆ ಮಾಡ್ತಾರೆ.
ಅಲ್ಲ, ನಮಾಜಲ್ಲಿ ಮಾಡಿದಾರಂತೆ.
ಏರ್ಪೋರ್ಟ್
ಏರ್ಪೋರ್ಟ್ ಏರ್ಪೋರ್ಟ್ ಪಾರ್ಕಿಂಗ್
ಮತ್ತು ಏರ್ಪೋರ್ಟ್ ಯಾರ ಜಾಗ?
ಅಲ್ಲ ಸರ್, ಏರ್ಪೋರ್ಟಲ್ಲಿ ಸಪ್ರೇಟ್ ಇರುತ್ತೆ ಪ್ರಾರ್ಥನೆಗೆ, ಆದರೆ ಸಾರ್ವಜನಿಕವಾಗಿ ಮಾಡಿರುವಂಥದ್ದು
ಸಾರ್ವಜನಿಕ ಸ್ಥಳದಲ್ಲಿ ಮಾಡ್ತಾರೆ.
ಅದೇ ರೀ, ಅದೇ ಹೇಳ್ದು, ಏರ್ಪೋರ್ಟ್ ಯಾರ ಹತ್ತದಲ್ಲಿದೆ?
ವಿವಾದ ಆಗ್ತಾ ಇದೆ.
ಏರ್ಪೋರ್ಟ್ ಕಂಟ್ರೋಲ್ ಮಾಡೋರು ಯಾರು? ಹಾಂ, ಮತ್ತು ಅವ್ರಿಗೆ ಕೇಳ್ಬೇಕು ನೀವು.
ಸೆಂಟ್ರಲ್ ಗೌರ್ಮೆಂಟ್.
ಜೋರಾಗಿ ಹೇಳಿ, ಯಾರು ಕಂಟ್ರೋಲ್ ಮಾಡೋದು?
ಸೊ ಸೆಂಟ್ರಲ್ ಗೌರ್ಮೆಂಟು ಈಗ ಯಾಕಂತಂದರೆ ಈ ಥರ ಇನ್ಸಿಡೆಂಟ್ಗಳು ನೋಡೇ ಮಾತನಾಡ್ತಾರೆ ಅವರು.
ಈಗ ಬೆಂಗಳೂರಲ್ಲಿ ನಡೆದಿರೋ ಇನ್ಸಿಡೆಂಟ್ ಅಲ್ಲ ಸರ್.
ಯಾರು BJP ಅವರಿಗೆ ಈ ಥರದೇ ಇನ್ಸಿಡೆಂಟ್ಗಳು ಬೇಕು. ಇದ್ರ ಮೇಲೆ ಒಂದು ದೊಡ್ಡದು ಈಗ ಪ್ರಶ್ನೆ ಎತ್ತು ಬಿಡ್ತಾರೆ. ಈ ಪ್ರಶ್ನೆ ಸಾವಿರಾರು ಸಂಖ್ಯೆಯಲ್ಲಿ ನಡೀತಾನೆ ಇರ್ತದೆ ಇದೇ ಪ್ರಶ್ನೆಗಳು. ಈಗ ಯಾರು ಫೇತ್ ಎಲ್ಲಿ ಏನು ಮಾಡ್ತಾರೆ ನಾವು ಯಾರು ಹೇಳೋದಿಲ್ಲ, ನೀವು ಯಾರು ಹೇಳೋದಿಲ್ಲ. ಅವರಲ್ಲಿ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ಜಾಗ ಯಾವುದು, ಮಾಡಿರ್ತಕ್ಕಂಥ ಜಾಗ ಯಾವುದು, ಮತ್ತು ಯಾರು ಪರ್ಮಿಷನ್ ಕೊಟ್ಟಾರೆ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದಾರಾ, ಪರ್ಮಿಷನ್ ಕೊಟ್ಟಿದ್ದಾರಾ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದ್ರೆ ಯಾರು ಅರ್ಥದಲ್ಲಿದೆ ಮಾಡಲಿ, ಅವ್ರು ಏನಿದೆ ಕ್ರಮ ತಗೊಳ್ಳಿ, ನಾವೇನು ಮಾಡ್ಬೇಕು ಅದಕ್ಕೆ?
ಅಲ್ಲ, ಈ ತರದ ಸಾಕಷ್ಟು ಉದಾಹರಣೆಗಳು ಕೊಡ್ತಾ ಇದ್ದಾರೆ ಸರ್.
ಅಂದ್ರೆ
ಅಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ.
ಶ್ರೀರಂಗಪಟ್ಟಣದಲ್ಲಿ ಮದ್ರಾಸದಲ್ಲಿ ಇದು ಮಸೀದಿಲಿ ಅಲ್ಲಿ ಮದ್ರಾಸ ನಡೀತಾ ಇದೆ, ಅಕ್ರಮ ನಡೀತಾ ಇದೆ, ಇದಕ್ಕೆಲ್ಲ ಯಾರು ಅನುಮತಿ ಕೊಟ್ಟಿದ್ದಾರೆ ಅಂತ ಈ ತರ ಸಾಕಷ್ಟು ಪ್ರಶ್ನೆಗಳಾಗ್ತಾ
ಮದರ್ಸ
ಅಲ್ಲ ರೀ, ಅಕ್ರಮವಾಗಿ ಅಲ್ಲ, ಅಕ್ರಮವಾಗಿ ಅಲ್ಲ, ಅದು ಇರ್ಬೋದು, ನನಗೆ ಗೊತ್ತಿಲ್ಲ ಅದು, ನಾನು ಅದ್ರ ಬಗ್ಗೆ ಗೊತ್ತಿಲ್ಲ.
ಇದೆ ಸರ್. ಕೇವಲ ಅದೊಂದೇ ಅಲ್ಲ.
ಅಂಥದ್ದು ಕಾನೂನಾತ್ಮಕ ಅಕ್ರಮವಾಗಿದ್ದರೆ ಬಂದು ಕೊಡಕ್ಕೆ ಹೇಳಿ, ಕಂಪ್ಲೇಂಟ್ ಕೊಡಕ್ಕೆ ಹೇಳಿ.
ಅಲ್ಲ, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಸರ್, ಡಿಸಿಎಂ ಕೊಟ್ಟಿದ್ದಾರೆ,
ಕಂಪ್ಲೇಂಟ್ ಹೋಗಿದೆ, ಮತ್ತೆ
ಅಲ್ಲ,
SP ಅವ್ರು ಕೊಟ್ಟಿದ್ದಾರೆ.
ಕೋರ್ಟ್ಗೆ ಹೋಗಿದೆ ಸರ್, ಅದು ಕೂಡ ನಡೀತಾ ಇದೆ.
ಅದೇ ರೀ, ಕಂಪ್ಲೇಂಟ್ ಕೊಟ್ಟಿದ್ರೆ ಪ್ರೊಸೀಜರ್ ಇದೆ ಅಲ್ರಿ. ಕಂಪ್ಲೇಂಟ್ ಕೊಟ್ಮೇಲೆ ಏನಾಗಬೇಕು? ಸರಿ ಇದೆಯೋ ತಪ್ಪಿದೆ ಪ್ರೊಸೀಜರ್ ಇದೆ ತಾನೆ. ಅವ್ರು ಹೇಳಿದ್ದು ಸರಿ ಇದೆಯೋ ಅನ್ನೋ ಗೊತ್ತಿಲ್ಲ. ಯಾಕಂದರೆ ಅಲಿಗೇಷನ್ ಮಾಡೋದು ತುಂಬ ಈಸಿ ಇರ್ಬೋದು ಕೆಲವು ಸಂದರ್ಭದಲ್ಲಿ, ಕೆಲವು ಟೈಮ್ ಸತ್ಯನೂ ಇರ್ಬೋದು. ಕಂಡುಹಿಡಿಬೇಕಲ್ವಾ, ಕಂಡುಹಿಡಿಬೇಕು ತಾನೆ.
ಅಲ್ಲ, ಒಂದ್ ವರ್ಷದಿಂದಲೂ ಕೊಟ್ಟಿದ್ದಾರೆ ಸರ್, ಕೇವಲ ಇವಾಗ ಅಲ್ಲ, ಹಿಂದೆ
ಒಂದು ವರ್ಷದಲ್ಲಿ ಕೊಟ್ಟಿದ್ರೆ ಇನ್ವೆಸ್ಟಿಗೇಷನ್ ಆಗ್ತಾ
ಅಲ್ಲ, ಅಬ್ವಿಯಸ್ಲಿ ರೀ, ಇನ್ವೆಸ್ಟಿಗೇಷನ್ ಓವರ್ ನೈಟ್ ಅಂತೂ ಆಗೋದಿಲ್ಲಲ್ಲ.
ಒಂದ್ ವರ್ಷ.
ಅಂದ್ರೆ ಏನು ಮಾಡಬೇಕು? ಕೊಟ್ಟರೆ ಸರಿ ಇದ್ರೆ ಎಲ್ಲ ಎವಿಡೆನ್ಸ್ ಇದ್ರೆ ಈಸಿ ಹಿಡಿಬೋದು. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಕೊಟ್ಬಿಟ್ಟಿದ್ರೆ ಜಲ್ದಿ ಹಿಡಿಬೋದು. ಎವಿಡೆನ್ಸ್ ಇಲ್ಲ ಹಂಗೆ ಹಿಡಿದ್ರೆ ಮತ್ತೆ ಟೈಮ್ ತೊಗೊಳ್ತದೆ. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಇಲ್ಲಿ ಲೇಟ್ ಆಗ್ತಿದ್ರೆ ಪೊಲೀಸರು ಸೀದಾ ಕೋರ್ಟಿಗೆ ಕೂಡ ಹೋಗ್ಬೋದು, ಎವಿಡೆನ್ಸ್ ಕೊಡ್ಬೋದು ಕೋರ್ಟಿಗೆ. ನೀವು ಕೂಡ ಕೇಳಬೇಕಲ್ಲ ಎಷ್ಟು ಎವಿಡೆನ್ಸ್ ಇದೆ ಅಂತ ನಾವು ಕೇಳಬೇಕಾಗತ್ತಲ್ಲ. ಯಾರು ಪಬ್ಲಿಕ್ ಡೊಮೈನಲ್ಲಿ ಬಂದಿದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗೌರವಿಸೋಣ. I am not trying to say it could be wrong. If they got any strong evidence, why would it will take so much time ಅಂತ ನನಗೆ ಅರ್ಥ ಆಗ್ತಿಲ್ಲ.
ಅಲ್ಲ, ಅದೇ ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ತಾ ಇರುವಂತದ್ದು ಸರ್.
ಅದು ಬಿಟ್ಟರೆ ಬೇರೆ ಏನಿದೆ 11 ವರ್ಷದಲ್ಲಿ?
ಅದೇ ಇವ್ರು ಮರು ಪ್ರಶ್ನೆ ಹಾಕುವಂಥದ್ದು, ನೀವು RSSಗೆ ಕಡಿವಾಣ ಹಾಕ್ತೀರಿ, ದಂಡ ಇಟ್ಕೊಂಡು ಹೋದದಕ್ಕೆ ನೀವು ಪ್ರಶ್ನೆ ಮಾಡ್ತೀರಾ?
ಹಾಂ, ಅದು ಬಿಟ್ಟರೆ ಬೇರೆ ಏನಿದೆಯಾ? ಅಲ್ರಿ, ಕಡಿವಾಣ ಯಾರು ಹಾಕಿದ್ದಾರೆ ಅಲ್ರಿ?
ದಂಡ ಹಿಡ್ಕೊಂಡು ಹೋಗಿ 100 ವರ್ಷದಲ್ಲಿ ಎಲ್ಲಾದ್ರೂ ಹಲ್ಲೆಗಳಾಗಿದೆಯಾ ಯಾವ್ದಾದ್ರು ಅನ್ನುವಂಥ ಪ್ರಕರಣಗಳನ್ನ ಕೇಳ್ತಾರೆ. ಆದ್ರೆ ನಮಾಜ್ ಹೋಗಿದ್ ಬಂದಂತವ್ರು, ಪ್ರಾರ್ಥನೆ ಮಾಡ್ಕೊಂಡ್ ಬಂದಂತವ್ರು ಕಲ್ ತೂರಾಟದಿದೆ ಪ್ರಕರಣಗಳು. ಆದ್ರೆ ದಂಡ ಹಿಡ್ಕೊಂಡು ಹೋದವ್ರು ಯಾರಾದ್ರೂ ಹಲ್ಲೆ ಮಾಡಿದ್ರ ಅಂತ ಪ್ರಶ್ನೆ ಮಾಡ್ತಾರೆ.
ಈಗ ಸುಮ್ಮನೆ ಈ ಥರ ಕೇಳ್ತಾರೆ ಅವ್ರು, ಒಳ್ಳೇದಿರಲಿ. ಲಾಸ್ಟ್ ಒಂದು ವರ್ಷದಲ್ಲಿ ಈ ISI ASI ಪಾಕಿಸ್ತಾನಿಗೆ ಏಜೆಂಟ್ಗಳ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಿದ್ದಾರೆ ನಿಮ್ಗೆ ಮಾಹಿತಿ ಇದೆಯಾ? ಅದ್ರ ಬಗ್ಗೆನೂ ಚರ್ಚೆ ಮಾಡಕ್ಕೆ ಹೇಳಿ. ಈಗ ಚರ್ಚೆಲಿಗೆ ತರ್ತಾರೆ ಅಂದ್ರೆ ಲಾಸ್ಟಿಗೆ ಮುಸ್ಲಿಮ್ದೇ ಚರ್ಚೆ ತರ್ತಾರೆ. ಈ ಲಾಸ್ಟ್ ಈ 10 ವರ್ಷ 11 ವರ್ಷ ಅವಧಿಯಲ್ಲಿ ಕೂಡ ಚರ್ಚೆಲಿಗೆ ತರ ಲಾಸ್ಟಿಗೆ ಬಾಂಗ್ಲಾದೇಶಿ, ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ. ಮೊನ್ನೆ ತಾಲಿಬಾನಿಗೆ ಕರೆದು ಇವರೇ ಪ್ರೆಸ್ ಮೀಟ್ ಮಾಡಿದ್ರು. ಯಾರು ಪ್ರೆಸ್ ಮೀಟ್ ಮಾಡಿದ್ರು? ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ, ಕಂಡೀಷನ್ ಆಗ್ತಾನೆ, ನಾನು ಮಾಡೋ ಪ್ರೆಸ್ ಮೀಟ್ನಲ್ಲಿ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳೋದು ಒಪ್ತತೆ, ಕೇಂದ್ರ ಸರ್ಕಾರ ಒಪ್ಪುತ್ತೆ. ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಇದ್ರಾಗೆಲ್ಲ ಪೌರುಷ ಎಲ್ಲ ಎಲ್ಲ ಹೋಗ್ಬಿಡು, ಹೀರೋಯಿಸಮ್ ಎಲ್ಲ ಹೋಗ್ಬಿಡ್ತತೆ. ಅವಾಗ ಏನು ಉಳಿಯಂಗಿಲ್ಲ, ಮಾಡ್ಬಿಡೋದು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡೋದು ಬೇಡ. ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ, ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನೆ. ನಾಚಿಕೆಲಾರ ಒಪ್ಕೊಳಂಗಿಲ್ಲ ಈ ದೇಶ. ಅವಾಗ ಎಲ್ಲ ಹೆಸರುಗಳಿದಾವಲ್ಲ, ಸರಸ್ವತಿ, ಗಂಗಾ, ಜಮುನಾ, ದುರ್ಗೆ, ಎಲ್ಲ ದೇವ್ರುಗಳ ಹೆಸರು ಮೇಲೆ ನಾವಿತ್ತಾನೆ ಇಟ್ಕೊಂಡಿರೋದು. ಅವಾಗ ಎಲ್ಲೋಯ್ತು ನಿಮ್ಮ ಪೌರುಷತ? ಅವಾಗ ಎಲ್ಲೋಯ್ತು ಹಿಂದುತ್ವ? ಅವಾಗ ಎಲ್ಲೋಯ್ತು ಈ ದೇಶದ ರಕ್ಷಣೆ ಗಿಕ್ಷಣೆ, ಸಿಂಧೂರ್ ಗಿಂದೂರ್ ಎಲ್ಲ ಗಾಳಿಗೆ ತೂರ್ಬಿಟ್ರೆ ಅವಾಗ ನೀವು ಸಿಂಧೂರ್ ಸಿಂಧೂರ್ ಅಂತ ಹೊಡ್ಕಂತಿದ್ರಲ್ಲ, ಎಲ್ಲೋಯ್ತು ಅವಾಗ ಸಿಂಧೂರು? ನಿಮ್ಮ ಅಕ್ಕ ತಂಗಿಯರು ಬಂದು ಕುಂದ್ರಬಾರ್ದು ನಾನು ಪ್ರೆಸ್ ಮೀಟಿಂಗ್ ಅಂತ ಹೇಳಿ ಒಬ್ಬ ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಇಲ್ಲಿ ಹೇಳ್ತಾನೆ, ನೀವು ಅದನ್ನ ಒಪ್ತೀರಿ. ಅವಾಗ ನಾಚಿಕೆ ಮಾನ ಮರ್ಯಾದೇನಿಲ್ಲ ನಿಮಗೆ. ಅವಾಗ ಎಲ್ಲೋಗಿತ್ತಂತ ನಿಮಗೆ? ಕೇಳಿ ಅವ್ರಿಗೆ ಹೋಗಿ. ಏನೋ ಸೆಲೆಕ್ಟಿವ್ ತಗೊಂಡು ಮಾತಾಡೋದು ಬಿಟ್ರೆ ಬೇರೆ ನೀತಿ 11 ವರ್ಷದಲ್ಲಿ ಯಾವ್ದನ್ನ ಯೂನಿವರ್ಸಿಟಿ, ಇವತ್ತು ನಾವು 100 ಯೂನಿವರ್ಸಿಟಿಲಿ, ಬೇರೆ ಪ್ರಪಂಚದಲ್ಲಿ 100 ಯೂನಿವರ್ಸಿಟಿಲಿ ಯಾರು ಒಂದು ಯೂನಿವರ್ಸಿಟಿ ಕ್ವಾಲಿಫೈ ಆಗಿದೆಯಾ? ಎಷ್ಟು ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ಸ್ಗಳು ತೆಗೆದಿದ್ದಾರೆ 10 ವರ್ಷದಾಗ ಎಲ್ಲ ಇದೆಯಾ? ಕಳೆದ 10 ವರ್ಷದಲ್ಲಿ ಎಜುಕೇಷನ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ ಅಂತೆಲ್ಲ ಚರ್ಚೆ ಇದೆಯಾ? ಎಜುಕೇಷನ್ಗೆ ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರದಲ್ಲಿ ಎಷ್ಟು ಖರ್ಚಾಗಿದೆ ಅಂತೆಲ್ಲ ಚರ್ಚೆ ಮಾಡ್ತಾರಾ? ಎಷ್ಟು ರಿಸರ್ಚು, ಡೆವಲಪ್ಮೆಂಟು, R&Dಗೆ ದುಡ್ಡು ಖರ್ಚು ಮಾಡಿದೆ ಅಂತೆಲ್ಲ ಮಾತಾಡ್ತಾರೆ, ಚರ್ಚೆ ಮಾಡ್ತಾರಾ? ಸಗಣಿ, ಉಚ್ಚೆ, ಗೋಮೂತ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಆಮೇಲೆ ಇವ್ರ ಮಕ್ಕಳು ಸಗಣಿನೂ ಕುಡಿಯಂಗಿಲ್ಲ, ಸಗಣಿನೂ ತಿನ್ನಂಗಿಲ್ಲ. ತಿನ್ಬೇಕು ಯಾರು? ಇವ್ರು ಯಾರು ಸಗಣಿ ಮುಟ್ಟಂಗಿಲ್ಲ. ಇವ್ರ ಮನೆಗಳೆಲ್ಲ AC, POP, ಒಳಗೆ ಇಟಾಲಿಯನ್ ಟೈಲ್ಸು, ಇಟಾಲಿಯನ್ ಮಾರ್ಬಲ್ಗಳು. ಯಾರ ಮನೆ ಮತ್ತೆ ಸಗಣಿ ಇರ್ಬೇಕು? ಉಚ್ಚು ಕುಡಿಯೋರು ಯಾರು? ಬಡವ್ರಾ?
ಪಾಠಗಳು ಜಗ್ಗಿ ಹೇಳ್ಕೊಡ್ತಾರೆ. ಇವ್ರ ಮನೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟು ಬೇಡ, ಸಗಣಿನೇ ಇರ್ಬೇಕಲ್ಲ. ಸಗಣಿ ಗೋಮೂತ್ರ ಮತ್ತೆಲ್ಲರೂ ಬಂದಾಗ ಬೀಗರಿಗೆ ಉಚ್ಚಿನೇ ಕುಡಿಸ್ಬಿಡ್ಬೇಕು. ಟೀ ಕಾಫಿ ಯಾಕೆ ಕುಡಿಸ್ತೀರಿ? ಸುಮ್ಮನೆ ಮಾತಾಡಕ್ಕೆ ನೂರು ಮಾತಾಡಕ್ಕೆ ಏನೈತ್ರಿ? ಈ ದೇಶ ಸಂವಿಧಾನದ ಮೇಲೆ ನಡೀತತೆ, ಯಾವ ಐಡಿಯಾಲಜಿ ಮೇಲೆ ನಡೆಯಂಗಿಲ್ಲ. ಪದೇ ಪದೇ ಐಡಿಯಾಲಜಿ ಬಗ್ಗೆ ಮಾತಾಡಿದಾಗ ಅರ್ಥ ಇಲ್ಲ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಇದ್ದಾರೆ. ಈ ದೇಶದ ಕಾನೂನಿದೆ, ವ್ಯವಸ್ಥೆ ಇದೆ, ಸಂವಿಧಾನದ ಎಲ್ಲರಿಗೂ ಅವಕಾಶ ಇದೆ. ಆಗಲೆಲ್ಲ ಮುಸ್ಲಿಂ ವಿರುದ್ಧ ಮಾತಾಡಿ ಏನು ಸಿಗತೈತಿ ಇವರಿಗೆ? ಮತ್ತೆ ನಮ್ಮ ಹೆಣ್ಮಕ್ಳೆಲ್ಲ ಶೋಷಿತ ಇಷ್ಟು ವರ್ಷ ಹೊರಗಾಗಿದ್ರಲ್ಲ, ನಿಮ್ಗೆ ಹಿಂದೂಗಳ ಬಗ್ಗೆ ಬಹಳ ಪ್ರೀತಿ ಇದ್ರೆ 100 ಸಲ ಹೇಳ್ತೀವಿ ನಾವು, ಬಡ ಹಿಂದೂಗಳಿಗೆ ಬಂದು ಮದುವೆ ಆಗಿರಲ್ಲ, ಮತ್ತೆ ಕೊಡ ತೊಣದ ವ್ಯವಹಾರ ಮಾಡ್ರಿ. ಯಾಕೆ ಮಾಡಬಾರ್ದು? ನೀವು SC ಕಾಲನಿಗಳಿಗೆ ಬಂದು ಹೋಮ ಮಾಡ್ರಿ, OBC ಕಾಲನಿಗಳಿಗೆ ಸಣ್ಣ ಸಣ್ಣ ಬಡವರೆಲ್ಲರೂ ಬಂದು ಹೋಮ ಮಾಡ್ರಿ, ಯಾರು ಬೇಡ ಅಂತಾರೆ? ಅವ್ರಿಗೆ ಕರ್ಕೊಂಬಂದು ಮನೆ ಕುಂದಿರ್ಸ್ಕೊಳ್ರಿ. ಇಂಥವೆಲ್ಲ ಬೇಡ. ಯಾವಾಗ ಹಿಂದೂ ಅಂತಕ್ಕಂಥದ್ದು ಪ್ರಶ್ನೆ ಅವ್ರಿಗೆ ಬಂದಿರೋದು ಬರೀ ಓಟ್ ವಿಷಯಕ್ಕಾಗಿ ಮಾತ್ರ ಅಷ್ಟೇ. ಆಯ್ತು, ನೀವು 10 ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಉದ್ಧಾರ ಮಾಡಿದ್ರಿ ಹೇಳ್ರಿ ನೋಡೋಣ. ಈ ದೇಶದಲ್ಲಿ 25 ಲಕ್ಷ ಹಿಂದೂಗಳು ಪಾಸ್ಪೋರ್ಟ್ ಬಿಟ್ಟು ಹೋಗಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ತೀರಾ ಏನ್ರಿ? 25 lakh people, out of which majority Hindus have left this countries and gone. ಮತ್ತೆ ಗರ್ ವಾಪಸ್ ಅಂತಿದ್ರಲ್ಲ, ಗರ್ರಿಂದ ಹೊರ ಒದ್ವಾರ ಹೋಗಿರಲ್ಲ, ಏನ್ ಮಾಡೋದೀಗ? ಈ ದೇಶನ ಬಿಟ್ಟು ಹೋಗಿದಾರೆ, ಅದ್ರ ಬಗ್ಗೆ ಏನ್ ಚರ್ಚೆ ಮಾಡ್ತೀರಾ? ಬರೀ ಇವೇ ಇದು ಮಾತಾಡಿದ್ರೆ ಅನುಕೂಲ, ನೀವು ನಮಗೆ ಬಂದು ಕೇಳ್ತೀರಿ, ಬರೀ ಇದ್ರನ್ನೇ ಮಾತಾಡಬೇಕು. There is no anything about progress and program. It's all about controversies and speaking, pick and choose something which can create a confusion. ಅಷ್ಟು ಬಿಟ್ರೆ ಇನ್ನೇನಿದೆ?
ಇದೇ ವಿಚಾರವಾಗಿ ಪ್ರತಾಪ್ ಸಿಂಹ ಅವರು ಆಹ್ವಾನ ಮಾಡ್ತಾರೆ ಸರ್, ಚರ್ಚೆಗೆ ಬನ್ನಿ ಅಂತ.
ನನಗೆ ಗುರ್ತಿಲ್ಲಪ್ಪ, ದಯಮಾಡಿ. I really wish them good luck. ನಾನು ನೋಡಿ, I don't want to get into controversy. And my dear friends, please, I request you also, what is that you are asking me question? Why you want to get that question here for what?
ಅಲ್ಲ, ನೀವು ಇದನ್ನ ಕೇಳ್ತಾ ಇದ್ರಲ್ಲ ಸರ್, ಅವರು ಅದೇ ವಿಚಾರವಾಗಿ ನಾನು ಬನ್ನಿ ನಾವು ತೋರಿಸ್ತೀವಿ, ನಾವು ಮಾತಾಡ್ತೀವಿ, ಎದುರುಗಡೆ ಕೂತ್ಕೊಳ್ಳಿ ಅಂತ ಕೇಳ್ತಾರೆ ಸರ್.
ಅರೆ ಇಲ್ಲ ರೀ, ಅವರು ಅಲ್ಲ ಸರ್, ಅವರಿಗೂ ಮಾಧ್ಯಮ ಇದೆ, ಮಾತಾಡಲಿ ಸರ್, ನಮಗೂ ಮಾಧ್ಯಮ ಇದೆ, ನಾವು ಮಾತನಾಡ್ತೀವಿ. So why should we speak about him ಹೇಳಿ?
ಸರ್, ಜೈಲಲ್ಲಿ ಉಗ್ರರಿಗೆ ರಾಜ್ಯಾತೀತ ಕೊಡ್ತಾ ಇದ್ದಂತ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್.
ಆ ಆ
ಜೈಲಲ್ಲಿ ಉಗ್ರರಿಗೆ ರಾಜ್ಯಾತೀತ ಕೊಡ್ತಿದೆ ಅಂದ್ಬಿಟ್ಟು ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಿದೆ ಸರ್ ಆರ್ ಅಶೋಕ್ ನೇತೃತ್ವದಲ್ಲಿ.
ಅಲ್ಲ, ಅಶೋಕ್ ಅಣ್ಣವರು ಮಾಡೋದು ಸರಿ ಇದೆ, ಮತ್ತು ಈಗ ಉಗ್ರರು ಒಳಗೆ ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ರಲ್ಲ, ಅದ್ರ ಬಗ್ಗೆ ಏನಂತೆ? ಸುಮ್ಮನೆ ಏನು ಮಾತಾಡಿದ್ರಿ? ಯಾರ್ರೀ ಯಾವ ಸರ್ಕಾರಗಳು ಎದಕ್ಕೆ ರೀ ಮಾಡ್ತತೆ? ಹಾಂ, ಎನಿ ಗೋರ್ಮೆಂಟ್ ಅಂದರೆ ಸಿದ್ದರಾಮಯ್ಯ ಗೋರ್ಮೆಂಟು, ಸಿದ್ದರಾಮಯ್ಯ ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ? ಪರಮೇಶ್ವರ್ ಸಾಹೇಬ್ರು ಹೋಗಿ ಪ್ರೋತ್ಸಾಹ ಕೊಡ್ಬೋದಾ? ಏನು ಆಯ್ತು, ಪ್ರೋತ್ಸಾಹ ಕೊಟ್ರೆ ನಮಗೇನಾಗ್ತದೆ, ನಮಗೇನು ಅನುಕೂಲ ಐತೆ ಅಂತ ಕೇಳ್ಬೇಕಲ್ಲ. ಆಯ್ತು ಸರ್, ಪ್ರೋತ್ಸಾಹ ಕೊಟ್ರೆ ಏನು ಅನುಕೂಲ ಆಗುತ್ತೆ ಅಂತ ಕೇಳ್ಬೇಕು. ಏನು ಅನುಕೂಲ ಆಗುತ್ತಂತೆ? ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ? ನಾವು ಪ್ರೋತ್ಸಾಹ ಕೊಟ್ಟಿದ್ದೆ, ನಾವು ಹತ್ರ ವಿಟ್ನೆಸ್ ಇದೆಯಾ? On what basis is telling? ಮತ್ತೆ ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ರಂತ, ಅಶೋಕಣ್ಣವ್ರು ಕೊಟ್ರಂತ ಪ್ರೋತ್ಸಾಹ? ಈಗ ಹಂಗೆಲ್ಲ ಮಾತಾಡಬಾರ್ದು ರೀ. Blaming such things has no base. ಈ ಥರದ ಎಲ್ಲ ಒಂದು ಜಾಗದ ಈ ಥರ ಸ್ಟಾಪ್ ಮಾಡಬೇಕು. We should go to ಏನೋ some sort of an futuristic ಆಗಿ ಯಂಗರ್ ಜನ್ರೇಷನ್ ಏನೋ ನಾವು ಹೊಸ್ದಾಗಿ ಏನಾರ ಹೇಳ್ತಕ್ಕಂಥ ರಾಜಕೀಯ ಆಗಬೇಕು. ಸುಮ್ಮನೆ ಏನೋ ಮೀಡಿಯಾ ಐತೆ ಹೇಳ್ಬಿಡೋದಾ?
ಸಿಎಂ
ಮತ್ತೆ ಈಗ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ? ಈಗ ಈ ಪ್ರಧಾನಮಂತ್ರಿ ಬೇಡ ಅಂತ ಕೊಡೋದು ಬಾಂಬ್ ಬ್ಲಾಸ್ಟಲ್ಲಿ ರೆಡ್ ಫೋರ್ಟಾಗ ಆಗೈತೆ. ಮೊನ್ನೆ ಪೆಹಲ್ಗಾಮ್ ಆಯ್ತು, ಪೆಹಲ್ಗಾಮ್ನ ಕೂಡ ಏನು ಪುಸ್ತಂದಿಲ್ಲ ಟುಸ್ಸಂದಿಲ್ಲ. ಪೆಹಲ್ಗಾಮ್ ಮುಗೀತು, ಪುಲ್ವಾಮ ಮುಗೀತು, ರೆಡ್ ಫೋರ್ಟ್ ಮುಗೀತು. ಈಗ ಯಾರು ಅವ್ರು ರಾಜೀನಾಮೆ ಬೇಡ ಅಂತ? ರಾಜೀನಾಮೆ ಯಾರು ಬೇಡ ಅಂತ ಈಗ ಕೊಡೋದು ಅವರು? CM ಯಾಕೆ ರಾಜೀನಾಮೆ ಕೊಡ್ಬೇಕಂತೆ? ಎದು ಕೊಡ್ಬೇಕಂತ CM ರಾಜೀನಾಮೆ? ಏನು ಮಾತಾಡ್ತಾರ್ರಿ?
ಸರ್, ಸಚಿವ ಸಂಪುಟ ರೀಶಫಲ್ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇದೆ, ಏನಾಗ್ಬೋದು?
ಅದ್ರ ಬಗ್ಗೆ ನಾನು ಮಾತಾಡಲ್ಲಪ್ಪ, ಸಾಕಾಗಿದೆ ನಿಮ್ಗೆ. ಎಷ್ಟೋ ಸಲ ನಾವು ಕೇಳಿ ಕೇಳಿಬಿಟ್ಟಿದ್ದು, ನಾವು ಹೇಳ್ಬಿಟ್ಟಿದ್ದು, ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಬಟ್ ಅವ್ರು ಡೆಡ್ ಲೈನ್ ಪದೇ ಪದೇ ಕೊಡ್ತಾ ಇದಾರಲ್ಲ ಸರ್ ಬಿಜೆಪಿ ಅವರು.
ಯಾರು ಅವ್ರು ಅಲ್ಲೇ ಅವ್ರ ಡೆಡ್ಲೈನ್ ನಾವೇನ್ರಿ ಮಾಡೋಣ ತೊಗೊಂಡು? Who are those people to give deadline?
ಯಾಕೆ ಈ ಚರ್ಚೆಗಳು ನಡೀತಾ ಇದೆ?
ಅವ್ರಿಗೆ ಕೇಳ್ಬೇಕು ನೀವು.
ಅಲ್ಲ ಸರ್, ಆ ಉದ್ದೇಶಗಳೇನು ಅಂತ ಆ ಥರದ ಚರ್ಚೆಗಳು
ಅವ್ರಿಗೆ ಭಯ ಇದೆ, ನೆಕ್ಸ್ಟ್ ಪ್ರಧಾನಮಂತ್ರಿ ಗಡ್ಕರಿ ಆಗ್ಬಿಡ್ತಾರಂತ ಅವ್ರಿಗೆ ಭಯ ಇದೆ. ಪ್ರಧಾನಮಂತ್ರಿ ಗಡ್ಕರಿ ಆಗ್ಬಿಡ್ತಾರೆ ಅಂತ ಭಯ ಇದೆ. ಯಾಕಂದ್ರೆ ಇವ್ರು ಅಗ್ಲಾರ ಬರೀ ಮೋದಿ ಫೋಟೋನ ಹಾಕ್ಯಾರ ಇಷ್ಟು ವರ್ಷ ನೋಡ್ರಿ. ಅವಾಗೆಲ್ಲ ವಾಜಪೇಯಿ ಬಗ್ಗೆ ಭಾಳ ಗೌರವ ಇತ್ತು, ಅಡ್ವಾಣಿ ಪಿತಾಮಹ ಭೀಷ್ಮ ಅಂತಿದ್ರು, ಅವರೆಲ್ಲ ಬಿಟ್ಬಿಟ್ರು. BJP ಅವ್ರು ಏನಂದ್ರೆ ಯಾರು ಪಿಕ್ಚರ್ ನಡೀತದ ನೋಡ್ತಾರೆ, ಯಾರು ಪಿಕ್ಚರ್ ನಡೀತದ ಅವ್ರ ಪಿಕ್ಚರ್ನೇ ಫೋಟೋ ಅವ್ರದ್ದು. ಅಲ್ಲೆಲ್ಲ ಹೋಗ್ಬಿಟ್ಟು ಅವಾಗ ಪಿತಾಮಹ ಭೀಷ್ಮು ಅವಾಗೆಲ್ಲ ಅಣ್ಣ ತಮ್ಮರು ಅವರೆಲ್ಲ ಏನು ಯಾರ್ದು ಪಿಕ್ಚರ್ ನಡೀತದೆ ಅವ್ರದ್ದು ನಡೀತದೆ. ಈಗ ನಾ ಭಯ ಇದೆ ಅವರಿಗೆ, ಮೋದಿ ಸಾಹೇಬ್ರದ್ದು ಪಿಕ್ಚರ್ ಮುಗಿಯಕ್ಕೆ ಬಂದ್ಬಿಟ್ಟಿದೆ, ಅದಕ್ಕಾಗಿ ಭಯ ಇದೆ. ಅದಕ್ಕೆ ಗಡ್ಕರ ಆಗ್ಬಿಟ್ರೆ ಹೆಂಗಂತ ಅವ್ರ ಫೋಟೋ ಎಲ್ಲ ಹಾಕಿಲ್ಲ. ಅವ್ರು ಯಾರ್ದು ಫೋಟೋ ಹಾಕಲ್ಲ, ಮೋದಿ ಸಾಹೇಬ್ರದ್ದು ಬಿಟ್ರೆ ಯಾರು ಫೋಟೋ ಹಾಕಲ್ಲ. ಇತಿಹಾಸ ವರ್ಷದಿಂದ ಯಾರು ಪಾರ್ಟಿ ಕಟ್ಟಾರೆಲ್ಲ ಹೋಗ್ಬಿಟ್ರು. ಈಗ ಒನ್ಲಿ ಒನ್ ಫೋಟೋ. ಆಮೇಲೆ 33 ಕೋಟಿ ದೇವ್ರದಾರ, ಯಾವೆಲ್ಲ ಒಂದೇ ದೇವ್ರು ನಮ್ಮ ದೇಶದಾಗ ಇರೋದು ಈಗ ಸದ್ಯಕ್ಕೆ.
ಯಾರು ಸರ್?
ನಿಮಗೆ ಗೊತ್ತಲ್ಲ, ನೀವು ಯಾರನ್ನ ದೇವ್ರು ಅನ್ಕೊಂತೀರ ಅವ್ರು ನಿಮ್ಮ ದೇವರು.
ಅಲ್ಲ, ನಾವ್ಯಾರನ್ನ ಅಂತ
BJP ಅವ್ರು ಮೋದಿನ ಅನ್ಕೊಳೋದು, ಯಾಕಂದ್ರೆ ರಾಮನ್ಕಿನ ದೊಡ್ಡ ಫೋಟೋ ಹಾಕ್ಬಿಟ್ರಲ್ಲ, ಜನ ಒಪ್ಕೊಂಡ್ರಲ್ಲ, ನೀವು ಒಪ್ಕೊಂಡ್ರಲ್ಲ, ನಾವು ಒಪ್ಕೊಂಡ್ಬಿಟ್ಟಿವಲ್ಲ, ಹಂಗೈತೆ. ರಾಮ 3 ಅಡಿ, ಮೋದಿ ಸಾಹೇಬ್ರು 6 ಅಡಿ. ರಾಮ ದೇವರು 3 ಅಡಿ, ಮೋದಿ 6 ಅಡಿ ತೋರಿಸ್ಬಿಟ್ರಲ್ಲ ಈ ದೇಶದಲ್ಲಿ. ನೀವೇ ಟಿವಿಯಾಗೆಲ್ಲ ತೋರಿಸಿರಲ್ರಿ, ಎಲ್ಲ ಕಡೆ ನೋಡಿ ನಾವು ಕೂಡ. ಮತ್ತೆ ಯಾರು ದೊಡ್ಡವರು ಈ ದೇಶದಲ್ಲಿ? ರಾಮ ದೇವ್ರಕ್ಕಿಂತ ಮೋದಿ ಸಾಹೇಬ್ರೇ ದೊಡ್ಡವರು ಅಂತ ತೋರಿಸ್ಬಿಟ್ರು. ಇಂಥವು ನೀವು ಯಾರು BJP ಕೇಳಂಗಿಲ್ಲ ಪ್ರಶ್ನೆ ಕೇಳ್ರಿ ಫಸ್ಟ್ ಹೋಗಿ. ಆಯ್ತು ರೀ ನಮಾಜ್ ಕೇಳೋಣಂತೆ, ನೀವು ಹೇಳ್ರಿ ರಾಮಂದು ಫೋಟೋಕಿನ ಬ್ಯಾನರ್ಗಳಲ್ಲಿ, ಆಮೇಲೆ ರಾಮನ್ನ ಕೈಗಿಡ್ಕೊಂಡು ಮೋದಿ ಸಾಹೇಬ್ರು ಕರ್ಕೊಂಡು ಹೋಗ್ತಿದಾರೆ, ದಾರಿ ಗುರ್ತಿಲ್ಲ ರಾಮಗೆ, ಇವರು ಬಳ್ಳಿಡ್ಕೊಂಡು ಮೋದಿ ಸಾಹೇಬ್ರು ಕರ್ಕೊಂಡು ಹೋಗ್ತಿದಾರೆ ರಾಮಗೆ. ಇದು ಒಪ್ಪೋದಾ ನೀವು? ನಡೀತದೆ ಪಿಕ್ಚರು, ಪಿಕ್ಚರ್ ನಡೀತೈತಲ್ರಿ, ನಡೀತಾ ಇದೆ ಪಿಕ್ಚರ್, ನಡೆಯವರಿ ನಡೆಸೋದು. ಅದಾದ್ಮೇಲೆ ನೋಡ್ರಿ ಇನ್ನ 5 ವರ್ಷ ಆದ್ಮೇಲೆ ಇವೇ ಯೂ ಟರ್ನ್ಗಳು ಹೆಂಗಿರ್ತವೆ ಎಲ್ಲ ಇದಾವೆ. ಯಾರು ಏನೇನು ಮಾತಾಡಿದ್ರೆ ದೇಶದಲ್ಲೆಲ್ಲ ರೆಕಾರ್ಡ್ನಾಗಿರ್ತದೆ, ಮುಂದೆ ಚೆಕ್ ಮಾಡಿ ನೋಡೋಣ ಅಂತ.
ಬಿಜೆಪಿ ಅವರು ಕೂಡ ನವೆಂಬರ್ ಕ್ರಾಂತಿ ಅನ್ನೋ ಪಿಕ್ಚರ್ ನಡೆಸಿದಾರೆ ಸರ್.
ಕೇಳಿದ್ನೇ ಕೇಳ.
ಏನಪ್ಪ ಅದನ್ನೇ ಕೇಳ್ತೀರಿ,
ಬಿಜೆಪಿ ಅವರು ಕೂಡ ನವೆಂಬರ್ ಕ್ರಾಂತಿ ಬಗ್ಗೆ ಪಿಕ್ಚರ್ ನಡೆಸ್ತಾ ಇದಾರೆ ಸರ್. ನೀವು ಜಪಿಸ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಬಿಜೆಪಿ ಅವರು ಪದೇ ಪದೇ ಜಪಿಸ್ತಾ ಇದ್ದಾರೆ.
ಏನು ಗೊತ್ತಿಲ್ಲ. ಅದೇ ರೀ ಕ್ರಾಂತಿ ಅಂತಕ್ಕಂಥದ್ದು ಮೋದಿ ಅವರು ಚೇಂಜ್ ಆಗ್ತಾರೆ ಬಿಹಾರ್ ಎಲೆಕ್ಷನ್ ಆದ್ಮೇಲೆ, ಅದೇ ಕ್ರಾಂತಿ. ನಮಸ್ಕಾರ, thank you.